ನಮ್ಮ ಅಧ್ಯಕ್ಷರು ಮತ್ತು ನಿಮ್ಮ ಅಧ್ಯಕ್ಷರಾಗಿರುವ ದಿಲೀಪ್ ಕುರಂತವಾಡಿ ಅವರೇ, ಸಹೋದರಿ ಅಪ್ಪಾಸಾಬ್ ಪೂಜಾರಿ ಅವರೇ, ಶ್ರೀಮತಿ ಅಪ್ಪಾಸಾಬ್ ಪೂಜಾರಿ ಅವರೇ, ಸಹೋದರ ಸಂಜಯ್ ಪಾಟೀಲ್ರೇ, ಅಮರೀಶ್ ಗಿರಿರಾಜ್ ಮತ್ತು ಈ ದೇಶದ ಪ್ರಜಾಪ್ರಭುತ್ವದ ನಾಲ್ಕನೇ ಆಧಾರ ಸ್ತಂಭ ಅಂತಲೇ ಗುರುತಿಸಲ್ಪಟ್ಟಂಥ ಪತ್ರಿಕೋದ್ಯಮಿಯ ಸಹೋದರ ಮತ್ತು ಮಿತ್ರರೇ, ಇವತ್ತು ನಾವು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸ್ತಿರೋ ಕಾರಣ ಒಂದೇ, ಬೆಳಗಾವಿ ಜಿಲ್ಲೆಯ ಕೋಲಿ ಕಬ್ಬಲಿಗ ಬೆಸ್ತ ಸಂಘದಿಂದ ನಾವು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ ಇವರ ಸಹಯೋಗದೊಂದಿಗೆ ಹನ್ನೆರಡನೇ ಶತಮಾನದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯ ಅಥವಾ ನಿಜಶರಣನಂತೆ ಕರೆಯಲ್ಪಟ್ಟಂಥ ಅಂಬಿಗರ ಚೌಡಯ್ಯನವರ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ನಾವು ಬೆಳಗಾವಿ ನಗರದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಮತ್ತು ಉತ್ತರ ಕರ್ನಾಟಕದ ಬೇರೆ ಎಲ್ಲ ಜಿಲ್ಲೆಗಳಿಂದ ಸಮಾಜದ ಬಾಂಧವರು ಆಗಮಿಸ್ತಕ್ಕಂಥ ಸಾಧ್ಯತೆ ಬಹಳ ಇದೆ. ಏಕೆಂದರೆ ಅದಕ್ಕೆ ಆ ರೀತಿಯಾಗಿರ್ತಕ್ಕಂಥ ಸಂಪರ್ಕ ಮತ್ತು ಪ್ರಚಾರವನ್ನು ನಾವಿಲ್ಲಿ ಕೊಟ್ಟಿದ್ದೇವೆ. ಇನ್ನೊಂದು, ಬೆಳಗಾವಿ ಜಿಲ್ಲೆ ಉತ್ತರ ಕರ್ನಾಟಕದ ಬಹುಮುಖ್ಯ ಜಿಲ್ಲೆ ಮತ್ತು ದೊಡ್ಡ ಜಿಲ್ಲೆ. ಈ ಜಿಲ್ಲೆಯಲ್ಲೂ ಸಹ ನಮ್ಮ ಸಮಾಜದವರು ಬಹಳಷ್ಟು ಸಂಖ್ಯೆಯಲ್ಲಿ ಇರೋದ್ರಿಂದ ಇದನ್ನು ಬಹಳ ಅದ್ಧೂರಿಯಾಗಿ ನಾವು ಕೈಗೊಳ್ಳಬೇಕು ಅನ್ನೋದೊಂದು ಉದ್ದೇಶ ನಮ್ಮದಾಗಿದೆ. ಇನ್ನೊಂದು, ಆ ದಿವಸ ಒಂದು ಸುದಿನ ಅಂತಂತಂದರೆ ಫೆಬ್ರವರಿ ನಾಲ್ಕಕ್ಕೆ ನಾವು ಶಿವಾಜಿ ಮಹಾರಾಜ್ ಅವರ ಸೈನ್ಯದಲ್ಲಿ ಹೋರಾಟ ಮಾಡಿ ವೀರ ಮರಣ ಹೊಂದಿರತಕ್ಕಂಥ ಕೋಲಿ ಸಮಾಜದ ವೀರ ಪುರುಷ ತಾನಾಜಿ ಮಾನ್ಸೂರೆ ಅವರ ಒಂದು ಜಯಂತಿ ಇದೆ ಅವತ್ತು. ಹಾಗಾಗಿ ಇದು ಒಂದು ನಮಗೆ ಎಲ್ಲ ರೀತಿಯಿಂದ ಕೂಡಿ ಬಂದಿರತಕ್ಕಂಥ ಒಂದು ಸಂದರ್ಭ.
Don't lagu.
ಕೇವಲ ಇದು ನಾವು ಒಂದು ಜಯಂತಿ ಅಂತ ಮಾತ್ರ ಮಾಡ್ತಾ ಇಲ್ಲ, ಜಯಂತಿಯೊಂದಿಗೆ ನಾವಿಲ್ಲಿ ಒಂದು.
Don't.